ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಕೊಟ್ರಯ್ಯ.
ಕೊಟ್ರೇಶ್ವರ್. ಕೊಟ್ರೇಶ್ ನಿಮ್ಮ ಹೆಸರು. ಎಷ್ಟು ವರ್ಷದಿಂದ ಪಾದಯಾತ್ರೆ ಮಾಡ್ತಿದ್ರಿ ನೀವು?
ನಾವು ಅವ್ರಿಗೆ ಅವ್ರ ಕೈ ಕೊಡ್ರಿ.
ನಾವು ಮಾತಾಡ್ತೀವಿ.
ಆಯ್ತು. ಹಾಂ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಭೀಮಪ್ಪ ಅಂತೇಳಿ.
ಭೀಮಪ್ಪ.
ನಮ್ಮದು ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು, ಕೋಲ್ಕುಂಟೆ ಗ್ರಾಮ.
ಹಾಂ. ಹ್ಞೂ
ನಮ್ಮದು ವೀರಾಂಜನೇಯ ಭಜನೆ ಸಂಘ.
ಹ್ಞೂ ಹ್ಞೂ
ನಾವು ಕೊಟ್ಟೂರಿಗೆ ಹೋಗ್ತಾ ಈಗ ಸುಮಾರು 23 ವರ್ಷ ಆಗಿದೆ.
ಹ್ಞೂ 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 ಹೇಳಿ, 23 ವರ್ಷದಿಂದ ನೀವು ಇದೇ ರೀತಿ ಭಜನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಭಜನೆ ಮಾಡ್ಕೊಂಡು ಹೋಗ್ತದವ್ರಿ.
ಆಮೇಲೆ
3 ವರ್ಷ ಧರ್ಮಸ್ಥಳ ಹೋಗಿದ್ದೇವೆ.
3 ವರ್ಷ ಹೆಂಗೆ ಭಜನೆ ಮಾಡ್ಕೊಂತಾನೆ ಧರ್ಮಸ್ಥಳಕ್ಕೂ ನಿಮ್ಮ ಕೋಲ್ಕುಂಟಿ ಗ್ರಾಮದಿಂದ ಪಾದಯಾತ್ರೆ ಹೋಗಿರಿ.
ಭಜನೆ ಮಾಡ್ಕೊಂತ ಪಾದಯಾತ್ರೆ ಹೋಗಿದ್ದೇವೆ.
ಹಾಂ,
ಆಮೇಲೆ ನಾಯಕನಹಟ್ಟಿ 3 ವರ್ಷ ಹೋಗಿದ್ದೇವೆ.
ನಾಯಕನಹಟ್ಟಿ 3 ವರ್ಷ. ನೀವು ಭಾಳ ಹಂಗಾರೆ ಒಳ್ಳೆ ಸೇವೆ ಇದೆ. ಭಜನೆ ಮಾಡ್ಕೊಂಡೆ ನಾಯಕನಟ್ಟಿಗೆ ಆಗಿರ್ಬೋದು, ಕೊಟ್ಟೂರಿಗೆ ಆಗಿರ್ಬೋದು, ಮತ್ತು ಇನ್ನೊಂದು ಧರ್ಮಸ್ಥಳ, ಇದೇ ರೀತಿ ನಾವು ಹೋಗ್ತೀರಿ, ಇದೇ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತೀರಾ.
ಹೌದು ರೀ, ಧರ್ಮಸ್ಥಳ ಹೋಗ್ಯಾರ. ಇದೇ ರೀತಿ. ಹೌದು ರೀ.
ಆಯಿತು, ನೀವು ಇವತ್ತು ಎಷ್ಟೊತ್ತಿಗೆ ಬಿಟ್ಟಿದ್ರಿ?
ಇವತ್ತು ಬೆಳಗ್ಗೆ ಎಲ್ಲ 10 ಗಂಟೆ ಬಿಟ್ಟಿದ್ವಿ ರೀ.
10 ಗಂಟೆಗೆ ಬಿಟ್ಟಿದ್ರಿ.
ಹೌದು ರೀ.
ಅಲ್ಲಿ ಹೋಗಿ ಇವತ್ತು ಇಲ್ಲಿ ದಾವಣಗೆರೆಯಲ್ಲಿ ಹಾಲ್ಟಿಂಗು.
ದಾವಣಗೆರೆ ಆಲ್ಟಿಂಗ್ ರೀ.
ಇವತ್ತು ನೈಟ್ ಇಲ್ಲಿವರೆಗೂ ನೀವು ಪ್ರಯಾಣ ಮಾಡ್ತೀರಾ?
ಸೀದಾ ಇವತ್ತು ಬಕೇಶ್ವರ ದೇವಸ್ಥಾನ.
ಅದೇ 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 ಬಕೇಶ್ವರ ದೇವಸ್ಥಾನ ಹಾಲ್ಟಿಂಗ್, ಅಲ್ಲಿ ನಾಳೆ ಹೋಗಿ ರಥೋತ್ಸವ ಟೈಮ್ಗೆ ಹೋಗ್ತೀರಿ.
how ರಥೋತ್ಸವ ಸರ್.
ಟೋಟ್ಲ್ ಇಷ್ಟೇ ಜನ ಇದ್ದೀರಾ? ಮತ್ತು ಮುಂದೆ ಏನಾದ್ರು ಟೀಮ್ ಜಾಯ್ನ್ ಆಗುತ್ತೆ ನಿಮಗೆ?
ಇಲ್ಲ, ಹಂಗೆ ದಾವಣಗೆರೆ ಬರ್ತಾ ಇರ್ತಾರೆ ರೀ.
ದಾವಣಗೆರೆ ಬರ್ತಾ ಇರ್ತಾರೆ.
ಹೌದು ರೀ,
ಸರಿ, ಸುಮಾರು ದಾವಣಗೆರೆಯಿಂದ 2ರಿಂದ 3 ಲಕ್ಷ ಜನ ಹೋಗುತ್ತೆ ಅವರೇ.
ಹೌದು ರೀ.
ಅದರಲ್ಲಿ ನೀವು ಕೂಡ ಹೋಗ್ತಾ ಇದ್ದೀರಾ. ಆಮೇಲೆ ಹಿಂದೆ ಏನು ಕೊಟ್ರೇಶ್ವರನ ಮಹಿಮೆ ಭಾಳ ಹೇಳ್ತಾರೆ, ನಿಮ್ಗೆ ಯಾವ ರೀತಿ ಒಳ್ಳೇದಾಗಿದೆ?
ನಮಗೆ ಕೊಟ್ಟೂರೇಶ್ವರನ ಜಾತ್ರೆ ಹೋಗ್ತಾ ಮೇಲೆ ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಸುರಕ್ಷವಾಗಿ ಎಲ್ಲ ನಡೀತದವೆ.
ಹ್ಞೂ, ಎಲ್ಲ ಆಗ್ತದೆ. ಅದಕ್ಕೆ ಹ್ಞೂ
ನಮಗೆ ಭಜನೆ ಸಂಘದೊಳಗೆ ನಾವೆಲ್ಲ ಬರ್ತದವಲ್ಲ, ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಭಗವಂತ ನಮ್ಮನ್ನ ಸದಾಕಾಲ ಇದೇ ಕಾಪಾಡ್ತದ ನೋಡಿರಿ, ಕಾಪಾಡ್ತದನ್ರಿ.
ಹ್ಞೂ ಕೊಟ್ರೇಶ್ವರ ನಿಮ್ಗೆ ಚೆನ್ನಾಗಿ ಕಾಪಾಡ್ತಾರೆ. Thank you ಅಣ್ಣ. ನೀವು ಮಾತಾಡ ಇಲ್ಲ, ಮತ್ತೆ ಮಾತಾಡಿ.
ಇಲ್ಲ, ಅವರು ಸಾಕು ಬಿಡ್ರಿ.
ಯಾರೊಬ್ರು ಮಾತಾಡೋದು ಏನು?
ನಾವು ಬರ್ರಿ ಸರ್. ಇವನೊಬ್ಬ
ಬರ್ರಿ ಗುರುಗಳೇ, ಬರ್ರಿ.
ಇವನು ಯಾರು?
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಸೌಂಡ್ ಕೇಳಲ್ಲ ಪ್ಲೀಸ್. ಹಾಡಾಕ್ತೀರಾ? ಭಜನೆ ಆಡ್ತೀರಾ? ಸರಿ ಅಣ್ಣ, ಬರೋಣ. ನಿಮ್ಮ ಹೆಸರು ಅಣ್ಣ?
ಮಾತಾಡ್ತಾರ.
ಮೋಹನ್ ಕುಮಾರ್ ಕೆ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಮಾತಾಡಿ. ಮೋಹನ್ ಕುಮಾರ್ ನಿಮ್ಮ ಹೆಸರು.
ಕುಮಾರ್, ಮೋಹನ್ ಕುಮಾರ್ ಕೆ.
ನೀವು ಎಷ್ಟು ವರ್ಷದಿಂದ ಈ ಭಜನೆ ಕಲಾ ತಂಡದೊಳಗಿದ್ದೀರಿ?
32 ವರ್ಷದಿಂದ ಭಜನೆ.
32 ವರ್ಷಗಳಿಂದ ಸುದೀರ್ಘವಾಗಿ.
ಸುದೀರ್ಘವಾಗಿ.
ಕೊಟ್ಟೂರೇಶ್ವರ ಪಾದಯಾತ್ರೆ ಹೋಗ್ಲಿಕ್ಕೆ ಎಷ್ಟು ವರ್ಷ ಆಯ್ತು ನೀವು?
ನಾನು 23 ವರ್ಷ.
23 ವರ್ಷದಿಂದನೂ ಹೋಗ್ತಾ ಇದ್ದೀರಿ.
ಹೌದು.
ಇದೇ ರೀತಿ ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡ್ಕೊಂಡು ಆಮೇಲೆ ಎಲ್ಲ ನಿಮ್ಮ ಭಜನಾ ತಂಡದೊಂದಿಗೆ ಹೋಗ್ತಾ ಇದ್ದೀರಿ.
ಹಾಂ, ಹೌದು ರೀ.
ಯಾವ ತೊಂದರೆ ಇಲ್ದಂಗೆ ಸುರಕ್ಷಿತವಾಗಿ ಕೊಟ್ಟೂರು ಮುಟ್ತಾ ಇದ್ರಿ.
ಹೌದು ಹೌದು ಹೌದು.
ನಿಮ್ಗೆ ಯಾವ ರೀತಿ ಕೊಟ್ರೇಶ್ವರ ಒಳ್ಳೇದು ಮಾಡಿದ್ದಾನೆ?
ನಾವು ಬೇಡ್ಕೊಂಡದ್ದೆಲ್ಲ ನಡ್ದೈತೆ ರೀ.
ಎಲ್ಲ ನಡೆದೈತಿ, ಯಾವುದು ಹುಸಿ ಇಲ್ಲ.
ಹೌದು ಹೌದು. ಇಲ್ಲ.
ಯಾರನ್ನ ಕೊಟ್ರೇಶ್ವರ ನಂಬಿಕೆ ನಾವು ಯಾರು ಬೇಕಾದ್ರೂ ನಾವು ಕೈ ಮುಗಿಬೋದು, ನಾವೇನಾರು ಹರಕೆ ಹೊತ್ಕೋಬೋದು, ಎಲ್ಲ ರೀತಿಯೂ ನಮಗೆ ಒಳ್ಳೇದಾಗ್ತೈತಿ.
ಹೌದು ಹೌದು ಹೌದು. ಹೌದು ಹೌದು ಹೌದು.
ಸುಮಾರು ಟೋಟ್ಲ್ ಕೊಟ್ಟೂರಿಗೆ ಪಾದಯಾತ್ರೆಯಲ್ಲಿ 4ರಿಂದ 5 ಲಕ್ಷ ಜನ ಹೋಗ್ತಾ ಇದ್ದಾರೆ.
ಹೌದು ಹೌದು.
ಕೊಟ್ಟೂರು ಅಂದರೆ ಪಾದಯಾತ್ರೆಯಲ್ಲಿ ಹೋದ್ರೆ ಕೊಟ್ರೇಶ್ವರ, ಇಲ್ಲ ಅಂದ್ರೆ ಅದಲ್ಲ. ಮನೇಲಿ ಕಾರ್ ಇದ್ರು, ಬಸ್ ಇದ್ರು, ಬೈಕ್ ಇದ್ರು, ಕೋಟ್ಯಾನು ಗಂಟ್ಲೆ ಆಸ್ತಿವಂತರಿದ್ರು ಅವರು ಪಾದಯಾತ್ರೆಯಲ್ಲಿ ಹೋಗಿ ಹರಕೆಯನ್ನು ಮುಟ್ಸಕ್ಕಂಥ ಒಂದು ಪದ್ಧತಿ ಐತಿ. ಈ ವಿಚಾರವಾಗಿ ನಿಮ್ಗೆ ಏನು ಅನಿಸ್ತತ್ರಿ?
ನಾವು ಅವ್ರವ್ರ ಮನ್ಸಿನ ಇಚ್ಛೆ ಅಲ್ರಿ ಅವ್ರು ಈಗ ನಾವು ನಡ್ದುಕೊಂಡು ಹೋಗ್ಬೇಕಂತ ನಾವು ಯಾವಾಗಲೂ ಅನ್ಕಂಡು ಬಂದ್ವಿ.
ಅವ್ರವ್ರ ಮನಸ್ಸಿನ ಐತಿ ಅಲ್ಲ. ಹ್ಞೂ ಹಾಂ ಹಾಂ ಹ್ಞೂ
ನಾನು 7ನೇ ಕ್ಲಾಸ್ ಓದ್ತಿದ್ದೆ ಅವಾಗಿದ್ದ ನಾನು ಹೋಗಕ್ಕೆ. ಹೌದು ಹೌದು.
ಅವಾಗಿದ್ದನಪ್ಪ 7ನೇ ಕ್ಲಾಸ್ನ ವಯಸ್ಸಿಂದ ನೀವು ಪಾದಯಾತ್ರೆ ಮಾಡ್ಕೊಂಡು ಹೋಗ್ತೀವಿ.
ಹೌದು ಹೌದು ಹೌದು.
ಭಾಳ ಸಂತೋಷ, ಭಾಳ ಸಂತೋಷ. ಮತ್ತೆ ಯಾರು ಮಾಡ್ತೀರ? ಮತ್ತೆ ಯಾರು ಮಾತಾಡೋದು?
ಕೊಟ್ಟೂರು ಮಹಾರಾಜ್ ಕಿ ಜೈ.
ಕೊಟ್ಟೂರು ಮಹಾರಾಜೇಶ್ವರ ಮಹಾರಾಜ್ ಕಿ ಜೈ.
ಜೈ. ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ.
ಕಿ ಮಹಾರಾಜ್ ಕಿ. ಕೊಟ್ಟೂರದರೆಯೇ ನಿನಗಾರ ಸರಿಯೇ ಸರಿ ಸರಿ ಎಂದವರ ಅಜ್ಞಾನ ಹರಿಯೇ ಭೋಪರ.
ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರು, ಇವತ್ತು ನಾವು ದಾವಣಗೆರೆಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದ್ದೀವಿ. ಏನಪ್ಪ ಉದ್ದೇಶ ಅಂತಂದರೆ, ಇಲ್ಲಿಗೆ ನೀವು ನೋಡ್ತಾ ಇದ್ದೀರಿ ಕ್ಯಾಮ್ರಾದಲ್ಲಿ, ಅವರು 33 ವರ್ಷಗಳಿಂದ ಗುರುಕೊಟ್ರೇಶ್ವರ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ, ಯಶಸ್ವಿಯಾಗಿ ಹೋಗ್ತಾ ಇದ್ದಾರೆ. ದಾರಿಯುದ್ದಕ್ಕೂ ಅವರಿಗೆ ಪ್ರಸಾದ, ನೀರಿನ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ದಾವಣಗೆರೆಯಿಂದ ಸರಿಸುಮಾರು 5ರಿಂದ 6 ಲಕ್ಷ ಜನ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕೊಟ್ಟೂರೇಶ್ವರ ಪವಾಡ ಪುರುಷ ನಮಗೆಲ್ಲ ತುಂಬ ಒಳ್ಳೇದು ಮಾಡಿದೆ. ನಾವು ಪ್ರತಿ ವರ್ಷ ಹೋಗ್ತೀವಿ, ಇನ್ನು ಮುಂದೆನೂ ಹೋಗ್ತೀವಿ ಅಂತಂದೇಳಿ ಭಕ್ತರು ತಮ್ಮ ಆಶಯ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಕ್ಯಾಮ್ರಾಮನ್ ಕಿರಣ್ ಕುಮಾರ್ ಜೊತೆ Vijayakumar, Davanagere industrial area. Okay.